ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಂತೂ ತುಂಬ ಅಧ್ವಾನವಾಗಿದ್ದೀನಿ. ಯಾಕೆ ಏನು ಎತ್ತ ಅಂತ ಮುಂದೆ ನಾನು ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನಾನು ಲಾಸ್ಟ್ ಈ ಥರ ಎಲ್ಲ ಹಾಡ್ತಾ ಇರೋದು ನೋಡಬೇಕಾದ್ರೆ ನಾನು ನೆಕ್ಸ್ಟ್ ಯಾವತ್ತು ಆಡ್ತೀನಿ, ಯಾವಾಗ ಎದ್ದೇಳ್ತೀನಿ, ಯಾವಾಗ ನಡಿತೀನಿ ಅಂತ ಅನಿಸ್ಬಿಟ್ಟೈತೆ. ಆ ಪೊಸಿಷನಲ್ಲಿ ಕೂತಿದ್ದೀನಿ. ನಿಮಗೆಲ್ಲ ಅರ್ಥ ಆಗಿರುತ್ತೆ ಏನಾಗಿದೆ ನನಗೆ ಅಂತ. ಎಸ್, ನನಗಿದೆಲ್ಲ ನೋಡ್ತಾ ಇದ್ದರೆ ಒಂಥರ ಬೇಜಾರಾಗತ್ತೆ. ಎಷ್ಟು ದಿನಕ್ಕೆ ಎದ್ದೇಳ್ತೀನಪ್ಪ, ಎಷ್ಟು ದಿನಕ್ಕೆ ನನ್ನ ಮಕ್ಕಳನ್ನೆಲ್ಲ ಎತ್ಕೊತೀನಪ್ಪ ಅನ್ನೋ ಫೀಲು ನನಗೆ ತುಂಬ ಕಾಡ್ತಾ ಇದೆ. ತುಂಬ ಇದಂತೂ ನರಕ ಅನುಭವಿಸ್ತಾ ಇದ್ದೀನಿ ಗೈಸ್. ಇದು ನಾನು ಮರವತ್ತೂರಿಗೆ ಹೋಗಬೇಕಾದ್ರೆ ಹಾಡಿರುವಂತಹ ಡ್ಯಾನ್ಸ್. ಬಸ್ಸಲ್ಲಿ ಹಾಡ್ಕೊಂಡು ಹೋದೆ, ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೋದೆ. ಬರ್ತಾ ಅಷ್ಟೇ ಕಷ್ಟಪಟ್ಕೊಂಡು ಮನೆ ಸೇರಿದ್ದೀನಿ. ಅದಂತೂ ಹಾರಿಬಲ್ ಕಂಡೀಷನ್, ಯಾವ ಶತ್ರುವಿಗೂ ಬೇಡ ಅಷ್ಟೊಂದು ನರಕ ಅನುಭವಿಸ್ತಾ ಇದ್ದೀನಿ ಗೈಸ್. ನಾನಿನ್ನೂ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನೇನೋ ಪ್ಲ್ಯಾನ್ಸ್ ಎಲ್ಲ ಮಾಡ್ಕೊಂಡಿದ್ದೆ. ಆ ಪ್ಲ್ಯಾನ್ಸ್ ಎಲ್ಲ ನನ್ನ ದೊಡ್ಡ ಪಟಾಕಿ ಆಗೋಗಿದ್ದಾವೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲಾಸ್ಟ್ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ನಾನು ಲಾಸ್ಟ್ ನಡೆದಿರೋದು, ಡ್ಯಾನ್ಸ್ ಮಾಡಿರೋದು, ಆಟ ಆಡಿರೋದು, ನಕ್ಕಿರೋದು ಎಲ್ಲ ಅಷ್ಟಕ್ಕೆ ಸ್ಟಾಪ್ ಆಗಿಬಿಟ್ಟಿದ್ದಾವೆ. ಎರಡು ಸಾವಿರದ ಇಪ್ಪತ್ತೈದರ ಜರ್ನಿ ಇನ್ನೂ ನಂದು ಶುರುವಾಗಿಲ್ಲ. ಬ್ಯಾಡ್ ಆಗಿಬಿಟ್ಟಿದೆ ನನಗಂತೂ ಜೀವನ ಇದು. ಹ್ಯಾಪಿ ನ್ಯೂ ಇಯರ್ ಅನ್ನೋಕ್ಕೂ ಇಲ್ಲ, ಸೆಲೆಬ್ರೇಷನ್ ಮಾಡೋಕ್ಕೂ ಇಲ್ಲ, ಆ ಥರ ಪೊಸಿಷನಲ್ಲಿ ಕೂತ್ಬಿಟ್ಟಿದ್ದೀನಿ. ನನ್ನ ಮಕ್ಕಳನ್ನ ಕಂಡ್ರೆ ಅಂತೂ ನನಗೆ ನಿಜವಾಗ್ಲೂ ಬೇಜಾರಾಗ್ತಾಯಿದೆ ಗಾಯ್ಸ್. ಚೆನ್ನಾಗೈತಾ? ಕುಡಿಯೇ, ಖಾಲಿ ಆಗೋಯ್ತಾ? ಇನ್ನೊಂದು ಕೊಡ್ಸ್ಲಾ? ಇವ್ರದಂತೂ ಸೈತಾನ್ ಇದೆ, ಎಲ್ ಕೆ ಜಿಗೆ ಅಡ್ಮಿಷನ್ ಇದೆ. ನರ್ಸರಿಗೆ ಸೇರ್ಪಿಚ್ಕೋರ್ ಬಿಡ್ನಿ.
ఎవరు ఇప్పుడు ఎవరు దాంట్లో వేస్ట్?
ಹಾಂ,
ఎవరు వేస్ట్ దాంట్లో?
ಇದೆ, ಸೈತಾನ್ ಇದೆ. ಗೈಸ್, ಪ್ರೆಸೆಂಟ್ ಈಗ ನಾನು ಯಡಿಯೂರಲ್ಲಿದ್ದೀನಿ. ಇಲ್ಲಿ ನೋಡ್ತಾ ಇದ್ರೆ ಎಷ್ಟು ಸಖತ್ತಾಗಿದೆ ಗೊತ್ತಾ? ಈ ಕಡೆ ಅಂತೂ ಭತ್ತ ಆಗಿರಲಿ, ಅಲಸಂದೆ, ಕಬ್ಬು ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ಮಳೆ ಒಂದು ಬರ್ತಾ ಇದೆ. ಎಷ್ಟೊಂದು ಬ್ಯೂಟಿಫುಲ್ ಆಗಿದೆ ಗೊತ್ತಾ ನೇಚರು. So happy. ಇಲ್ಲಿ ಊಟಕ್ಕಂತ ನಿಲ್ಲಿಸಿದ್ವಿ. ಹಾಗೆ ಈ ಥರ ಕ್ರಾಪ್ಸ್ ಕಾಣಿಸ್ತು ನನಗೆ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈಗ ಶೇರ್ ಮಾಡ್ಕೊತಾ ಇದ್ದೀವಿ. ಊಟ ಎಲ್ಲ ತಿಂದಿದ್ದಾಯಿತು. ಈಗ ಡೈರೆಕ್ಟ್ ಮರವತ್ತೂರಿಗೆ ಹೊಡಿಬೇಕು. ಸ್ವಲ್ಪ ರೆಸ್ಟ್ ರೂಮ್ಗೆ ಹೋಗಿ ಬಂದ್ಬಿಡೋಣ ಅಂದ್ಬಿಟ್ಟು ಇಲ್ಲಿ ಸ್ಟಾಪ್ ಮಾಡಿ ಊಟ ಎಲ್ಲ ತಿಂದು ಇನ್ನೇನು ರೆಸ್ಟ್ ರೂಮ್ಗೆ ಹೋಗಿ ಬಸ್ ಹತ್ತಿದ್ರೆ ನೆಕ್ಸ್ಟ್ ಸ್ಟಾಪು ಮೇಲ್ಮರ್ವತ್ತೂರೇ. ಈಗಿನ ಕಾಲದಲ್ಲೂ ಇಲ್ಲಿ ಭತ್ತ ಕೈಯಲ್ಲಿ ಹೊಡಿತಾ ಇರೋದು ನಿಮಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಯಾವುದೇ ಥರ ಮಿಷಿನ್ ಇಲ್ಲ, ಅವರೇ ಕೈಯಲ್ಲಿ ಬಡಿತಾ ಇದ್ದಾರೆ. ನಾವು ಟೆನ್ ಇಯರ್ಸ್ ಬ್ಯಾಕ್ ಈ ಥರ ಮಾಡ್ತಿದ್ವಿ ಭತ್ತನ. ನೋಡ್ತಾ ಇದ್ದೀರಾ, ಯಪ್ಪ ಕೈಯಲ್ಲಿ ಎತ್ಕೊಂಡು ಯಾವ ಥರ ಬಡಿತಾ ಇದ್ದಾರೆ ಅಂತ ನಿಮಗೆ ಅಬ್ಸರ್ವ್ ಗೊತ್ತಾಗ್ತಾ ಇರ್ಬೋದು. ಇನ್ನು ಅಂದರೆ ಹಳೆ ಕಾಲ ಸ್ಟೈಲಲ್ಲೇ ಇದ್ದಾರೆ ಅಂತ ಅನ್ನಿಸ್ತಾ ಇದೆ ಗಾಯ್ಸ್. ಬನ್ನಿ, ನೆಕ್ಸ್ಟು ಮರ್ವತ್ತೂರಲ್ಲಿ ಸಿಗ್ತೀನಿ. ಬಾಗುಂಡವ ಮಂಜಕ್ಕ?
అట్లే వస్తుండ్రు రేపు వీడియోలో.
రేపు వీడియోలో అట్లే వస్తుంది. బాగున్నానమ్మా అని.
చూసుకుంటువే ఇంకా ఆఫ్ చేస్తున్నామ్మా.
శిరీష కంపించు.
బాబా ఏముండయమ్మా ఇంటిలో.
నేను బయటకు వస్తాను.
తింపక్కేదా చూసుకో, తలకాయ దిగోలు దూవాలంటే
మధ్యాహ్నం
మీ అమ్మ ఫోన్ చేస్తానమ్మో.
నీకు ఆ ఊరోళ్ళంతా ఇటు ఎడ వాళ్ళంతా ఎడ ఊరోళ్ళంతా
నన్ను చూపి
గరా రే నా కొడక, నా కొడుకు ನೋಡ.
ఆయన ఇంక రెండు పేరు ఇందాక ఎంగులు కూడా రెండు పేరు. నేను అగలమాయా నీకేందా?
మూడు నాతోనే ఉంటాయి. చేతులు ముట్టుకుంటారా? ఆడి పిలిచించారు కదా.
ಹೆವಿ ರಶ್ ಇದೆ ಗಾಯ್ಸ್ ಇವತ್ತಂತೂ, ಅಮಾವಾಸ್ಯೆ ಇರೋದಕ್ಕೆ. ನೋಡ್ತಾ ಇದ್ದೀರಾ ನೀವೇ ವಿಜಲ್ಸು, ಸಿಕ್ಕಾಪಟ್ಟೆ ರಶ್ ಇದೆ. ರನ್ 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 ರನ್, ಓಡು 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 ಅಂತ ಓಡೋ ಕೆಲಸ ಆಗಿದೆ. ಸುಮಾರು ಒಂದು ಎರಡು ಕಿಲೋಮೀಟ್ರಿಂದ ನಡ್ಕೊಂಡು ಬರ್ತಾ ಇದೀವಿ, ಇನ್ನದು ಸಾಕ್ತಾನೆ ಇಲ್ಲ ದಾರಿ, ರಶ್ ಇದೆ. ನಾವು ಆರು ಗಂಟೆಗೆ ಮರವತ್ತೂರಿಗೆ ಬಂದಿದ್ದೀವಿ. ದರ್ಶನ ಎಷ್ಟೊತ್ತಿಗಾಗುತ್ತೋ ಗೊತ್ತಿಲ್ಲ. ಒಳಗಡೆ ಫೋನ್ ಅಲ್ಲೋ ಇಲ್ಲ, ಆಚೆ ಬಂದಮೇಲೆ ಅಪ್ಡೇಟ್ ಕೊಡ್ತೀನಿ. ಗೈಸ್, ಕ್ಯೂವಲ್ಲಿ ಹೋಗ್ತಾ ಹೋಗ್ತಾ ನಾನು ವಿಡಿಯೋ ಮಾಡಿಕೊಂಡು ನಿಮ್ಮೊಂದಿಗೆಲ್ಲ ಶೇರ್ ಮಾಡ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೆ. ಸರಿ ಸುಮಾರು ಈಗ ಒಂದು ಮೂರು ಕಿಲೋಮೀಟರ್ ಅಷ್ಟು ಬಂದಿದ್ದೀವಿ. ಕ್ಯೂಗೆ ಬಂದು ನಾವು ಆರು ಗಂಟೆಗೆ ಬಂದಿದ್ದು, ದರ್ಶನ ಎಷ್ಟೊತ್ತಿಗಾಗುತ್ತೋ ಗೊತ್ತಿಲ್ಲ. ಇಲ್ಲೆಲ್ಲ ಟಿಕೆಟ್ ಚೆಕ್ಕಿಂಗ್ ಹತ್ರ ಬಂದಿದ್ದೀನಿ. ನಿಯರ್ ಟೆ ಅಲ್ಲಿಂದ ಸುಮ್ಮನೆ ಬಂದವಳು ಇಲ್ಲಿ ಬಂದು ಟಿಕೆಟ್ನ ವಿಡಿಯೋ ಮಾಡ್ಕೊಳ್ಳೋದನ್ನ ಮರ್ತೋಗಿದ್ದೆ. ಇನ್ನೇನು ಕೊಟ್ಬಿಡ್ಬೇಕು ಟಿಕೆಟು, ನಿಮ್ಮೊಂದಿಗೆ ಶೇರ್ ಮಾಡೋಣ ಅಂತ ಇಲ್ಲಿ ವಿಡಿಯೋ ಮಾಡ್ಕೊಳ್ಬೇಕಾದ್ರೆ ನನ್ನ ಫೋನ್ನ ಸಹ ಕಸಿದ್ಕೊಂಡ್ಬಿಟ್ರು ಅವರು. ಇವರು ವಿಡಿಯೋ ಮಾಡೋಂಗಿಲ್ಲ ಒಳಗಡೆ ಎಲ್ಲ, just phone pick and talk ಅಷ್ಟೇ ಅಂತ ಹೇಳ್ತಾಯಿದ್ರು. ಆ ಅಮ್ಮ ಟಿಕೆಟ್ ಚೆಕಿಂಗ್ ಜೊತೆಗೆ ಈ ಓಂ ಶಕ್ತಮ್ಮ ವಿಡಿಯೋ ಮಾಡ್ತಾಯಿದ್ದಾರೆ, ಇವ್ರ ಫೋನಲ್ಲಿರುವಂತಹ ವಿಡಿಯೋನ ಡಿಲೀಟ್ ಮಾಡಿ ಫೋನ್ ವಾಪಸ್ ಕೊಡಿ ಅಂತ ಫೋನ್ನ ಕಸಿದ್ಕೊಂಡ್ರು. ಅವ್ರೇನು ಮಾಡಿದ್ರು, ಆ ಕಡೆ ಕರೆದ್ಬಿಟ್ಟು ಈ ಥರ ಇದೆ ಟಿಕೆಟು, ಕರೆದ್ಬಿಟ್ಟು ನನ್ನ ಫೋನ್ನ ಕಸಿದ್ಕೊಂಡು ಡಿಲೀಟ್ ಮಾಡು ಅಂದರು. ನಾನು ಡಿಲೀಟ್ ಮಾಡಿ ಅದನ್ನ ಡಿಲೀಟ್ ಬಾಕ್ಸಲ್ಲೇ ಇರುತ್ತಲ್ಲ, ಮತ್ತೆ ರೀಲೋಡ್ ಮಾಡಿಕೊಂಡು ನಿಮ್ಮೊಂದಿಗೆ ಶೇರ್ ಮಾಡ್ತಾಯಿದ್ದೀನಿ. ಎಸ್, ಫೈನಲಿ ಅಲ್ಲಿಂದ ಮತ್ತೆ ನನ್ನ ಫೋನ್ನ ಆಚೆ ತೆಗಿಲಿಲ್ಲ, ಪಾರ್ಸೆಲ್ ಹಾಕ್ಕೊಂಡ್ಬಿಟ್ಟೆ. ಹೊರಗಡೆ ಬಂದು ಇದೆಲ್ಲ ನಿಮ್ಮೊಂದಿಗೆ ಶೇರ್ ಮಾಡ್ತಾಯಿದ್ದೀನಿ. ನಾನು ದರ್ಶನ ಮುಗಿಸ್ಕೊಂಡು ಆಚೆ ಬರೋಷ್ಟರಲ್ಲಿ ಒಂಬತ್ತು ಒಂಬತ್ತುವರೆ ಆಗಿತ್ತು. ಆಚೆ ಕಡೆ ಸರಿ ಸುಮಾರು ಈಗ ಟೈಮ್ ಬಂದುಬಿಟ್ಟು ಹತ್ತುವರೆ ಆಗಿದೆ. ಈಗೂ ಜನಸಾಗರ ನೋಡಿ ಎಷ್ಟೊಂದಿದೆ ಅಂತ.
ಬಸ್ಸಸ್ಗೆ ಹೋಗೋರು ಹೋಗ್ತಾನೆ ಇದ್ದಾರೆ, ವೆಯ್ಟ್ ಮಾಡೋರು ವೆಯ್ಟ್ ಮಾಡ್ತಾನೆ ಇದ್ದಾರೆ. ನನಗಂತೂ ಸಿಕ್ಕಾಪಟ್ಟೆ ಸಾಕಾಗಿತ್ತು. ಸೊ ಅದಕ್ಕೆ ನಾವು ಅಲ್ಲಿ ಕೂತ್ಬಿಟ್ಟು ಎಲ್ಲ ದರ್ಶನ ಮಾಡ್ಕೊಂಡು ಬಂದು ಎಲ್ಲ ಒಂದೊಂದು ಊರವ್ರು ಒಂದೊಂದು ಕಡೆ ಕೂತ್ಕೊಂಡು ವೆಯ್ಟಿಂಗ್ ಮಾಡ್ತಾ ಇದ್ದಾರೆ. ಅವ್ರವ್ರ ಬಸ್ಗೆ ಅವ್ರವ್ರು ವೆಯ್ಟ್ ಮಾಡ್ತಾಯಿದ್ರು. ಆ ಜನಜಾತ್ರೆನ ನಿಮಗೆ ತೋರಿಸ್ತಾ ಇದ್ದೀನಿ. ಅಮಾವಾಸ್ಯೆ ದಿನ ಅಂತೂ ಹೆವಿ ರಶ್ ಇರುತ್ತೆ ಸಿಕ್ಕಾಪಟ್ಟೆ. ಸಣ್ಣ ಮಕ್ಕಳಿಗೆಲ್ಲ ಮಾಲೆ ಹಾಕ್ಸೋರು ನೋಡ್ಕೊಂಡು ಕರ್ಕೊಂಡು ಬನ್ನಿ. ಈಗ ಎಲ್ಲಿ ನೋಡಿದ್ರು ಕಾಲು ತುಳಿತ ಜಾಸ್ತಿ ಆಗ್ತಾಯಿದೆ. ನೀವು ಮಕ್ಕಳನ್ನೇನಾದರೂ ಮಾಲೆ ಹಾಕಿಸಿ ಕರ್ಕೊಂಡು ಬರ್ತೀನ ಅನ್ನೋರು ಬಿ ಕೇರ್ಫುಲ್ಲಾಗಿ, ಇಲ್ಲ ನೀವೇ ಓನ್ ವೆಹಿಕಲ್ ಆದರೂ ಮಾಡ್ಕೊಂಡು ಬನ್ನಿ, ಇಲ್ಲ ನಿಮ್ಮದೇ ಸೇಫ್ಟಿ ಪರ್ಪಸ್ನ ನೋಡಿಕೊಂಡು ಮಕ್ಕಳನ್ನ ಎಲ್ಲಿ ಹಿಡ್ಕೋಬೇಕು, ಹೆಂಗೆ ಕರ್ಕೊಂಡು ಹೋಗಿ ಕರ್ಕೊಂಡು ಬರಬೇಕು ಅಂತ ನಿಮ್ಮ ಸೇಫ್ಟಿನ ಜಾಸ್ತಿ ಸೇಫ್ಟಿ ಇರಬೇಕು ಮಕ್ಕಳನ್ನ ಕರ್ಕೊಂಡು ಬಂದಿದ್ದ ಕಡೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಗಾಯ್ಸ್. ಈ ಜನದಲ್ಲಿ ಎಲ್ಲಪ್ಪ ನಮ್ಮ ಜನ ನಮ್ಮ ಮೈಕಲ್ಲಿ ಅನೌನ್ಸ್ ಮಾಡಿದ್ರು ಸಿಗ್ತಾನೆ ಇಲ್ಲ. ಎಸ್, ಇವತ್ತಿಗೆ ದರ್ಶನ ಆಯಿತು. ಆರು ಗಂಟೆಗೆ ಹೋಗಿದ್ದು ನಾವು ಕ್ಯೂಗೆ. ಸಿಕ್ಕಾಪಟ್ಟೆ ರಶ್ ಇರೋದ್ರಿಂದ ನಮಗೆ ಒಂಬತ್ತು ಗಂಟೆ ಆಯಿತು ದರ್ಶನ ಮುಗಿಸ್ಕೊಂಡು ಆಚೆ ಬರೋಷ್ಟರಲ್ಲಿ. ಅಪ್ಪ ಸರಿ ಸುಮಾರು ಅಂದರೆ ನಾವೊಂದು ಆರರಿಂದ ಏಳು ಕಿಲೋಮೀಟರ್ ಕ್ಯೂವಲ್ಲಿ ಫಾಲೋ ಮಾಡಿದ್ದೀವಿ ಗಾಯ್ಸ್. ಅಷ್ಟೊಂದು ರಶ್ ಇತ್ತು, ಅಷ್ಟೊಂದು ದೂರನ ಕ್ಯೂ ಮಾಡಿದ್ರಿ ಇವತ್ತು. ಆ ಕ್ಯೂವಲ್ಲಿ ಹೋಗಬೇಕಾದ್ರೆ ಟಿಕೆಟ್ನ ನಾನು ವಿಡಿಯೋ ಮಾಡ್ತಾ ಇರಬೇಕಾದ್ರೆ ನನ್ನ ಫೋನ್ ಸಹ ಅವರು ಕಿತ್ಕೊಂಡ್ಬಿಟ್ರು. ಆ ಫೋನ್ ಯಾಕಂದರೆ ವಿಡಿಯೋ ಮಾಡಬಾರ್ದು ದೇವಸ್ಥಾನದೊಳಗಡೆ ಅಂತ ನನಗೆ ಗೊತ್ತಿರಲಿಲ್ಲ, ವಿಡಿಯೋ ಮಾಡ್ತಾ ಇದ್ದೆ. ಫೋನ್ನ ಕಿತ್ಕೊಂಡ್ರು ಅವರು, ಡಿಲೀಟ್ ಮಾಡು ಫೋನ್ ಕೊಡ್ತೀನಿ ಅಂದರು. ಡಿಲೀಟ್ ಮಾಡಿ ಫೋನ್ ಇಸ್ಕೊಂಡು ಬಂದೆ. ಈಗ ದೇವಸ್ಥಾನದಿಂದ ಅಂದರೆ ದರ್ಶನ ಮುಗಿಸ್ಕೊಂಡು ಆಚೆ ಬಂದಿದ್ದೀವಿ. ಬಸ್ಗೆ ವೆಯ್ಟ್ ಮಾಡ್ತಾ ಇರೋ ಜಾಗನ ನಿಮಗೆ ತೋರಿಸ್ತಾ ಇದ್ದೀನಿ. ಎಕ್ಸಾಕ್ಟಾಗಿ ಟೈಮ್ ಹತ್ತು ಗಂಟೆ ಆಗಿದೆ. ಇವಾಗ ಏನಾದರೂ ಹತ್ತು ಗಂಟೆ ಥರ ಇದೆಯಾ ಇಲ್ಲಿ ನೋಡ್ತಾ ಇದ್ರೆ ನೀವು ನೋಡ್ತಾ ಇದ್ದೀರಾ ಎಷ್ಟೊಂದು ಜನ ಜಾತ್ರೆ. ಯಪ್ಪಾ ಸಾಕಾಗೋಯ್ತು ಈ ವರ್ಷ ಅಂತ ನನಗಂತೂ ಗಾಯ್ಸ್. ಬನ್ನಿ, ಬಸ್ ಹತ್ತದ ಮೇಲೆ ಮತ್ತೆ ಸಿಗ್ತೀನಿ, ಮುಂದಕ್ಕೆ ಕಂಟಿನ್ಯೂ ಆಗತ್ತೆ.